ಬೇಕೇ ಬೇಕು. ಮರಳು ಮಾಫಿಯಾ ತಡೆಗಟ್ಟದ ಅಧಿಕಾರಿಗಳಿಗೆ, ಮರಳು ಮಾಫಿಯಾ ತಡೆಗಟ್ಟದ ಅಧಿಕಾರಿಗಳಿಗೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಬೆಕ್ಕೇ ಬೆಕ್ಕು, ಬೆಕ್ಕೇ ಬೆಕ್ಕು. ನಿಲ್ಲಿಸಿ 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 ಪರಿಸರ ಹಾಳು ಮಾಡುತ್ತಿರುವ ಮಾಫಿಯಾಗಳಿಗೆ.
ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಗಣಪತಿ ಭವಿಯವರೇ, ಜಿಲ್ಲೆಯ ಎಲ್ಲ ನನ್ನ ಪದಾಧಿಕಾರಿಗಳೇ, ತಾಲೂಕು ಅಧ್ಯಕ್ಷಗಳೇ, ಮಹಿಳಾ ಪದಾಧಿಕಾರಿಗಳೇ, ನಾನು ಪ್ರತಿ ಹಂತದಲ್ಲಿ ಇದೇ ಸ್ಥಳದಲ್ಲಿ ಮನವಿಯನ್ನ ಕೊಡ್ತಾ ಬಂದಿದ್ದೇನೆ. ಇವತ್ತು ಮನವಿ ಕೊಡ್ತಾ ಇಲ್ಲ, ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ ಅಧಿಕಾರಿಗಳಿಗೆ. ಹುನಗುಂದ ತಾಲೂಕಿನಲ್ಲಿ ಮತ್ತು ಇಳಕಲ್ ತಾಲೂಕಿನಲ್ಲಿ ಕಳೆದ ಒಂದು ವರ್ಷದಿಂದ ಈ ಮರಳು ದಂಧೆ ನಡೀತಾ ಇದೆ. ಇಲ್ಲಿಯವರೆಗೆ ಅಧಿಕಾರಿಗಳು ಏನ್ ಮಾಡಿದಾರ? ತಹಸೀಲ್ದಾರ್ ಸಾಹೇಬ್ರು ಏನ್ ಮಾಡಿದಾರ? ಮೈನ್ಸ್ ಅಂಡ್ ಜಿಯೋಲಜಿಸ್ಟ್ ಏನ್ ಮಾಡಿದಾರ? ಪೊಲೀಸರು ಏನ್ ಕೆಲಸ ಮಾಡ್ಯಾರ? ಅವ್ರಿಗೆ ಬುದ್ಧಿ ಹೇಳಕ್ ಬಂದಿ ನಾವು, ಇದು ನಿಮ್ ಕೆಲಸ, ಇದು ಸಂಘಟನೆ ಕೆಲಸ ಅಲ್ಲ ಅಂತೇಳಿ. ನಮ್ ಕೆಲಸ ಬೇರೆ ಏನದಾವ, ಬಟ್ ನೀವು ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತು ಹೇಳಕ್ ಬಂದೀವಿ. ಹಾಗಾಗಿ ಜಿಲ್ಲೆಯ ಮೈನ್ಸ್ ಅಂಡ್ ಜಿಯೋಲಜಿಸ್ಟ್ ಈ ತಾಲೂಕಿನಲ್ಲಿ ಮೊನ್ನೆ ತಾನೇ ನಾನು ಕರಡಿಯಲ್ಲಿ ವಿಸಿಟ್ ಮಾಡಿದಾಗ ಕರಡಿ ಹಳ್ಳವನ್ನ ಚೇಂಜ್ ಮಾಡಿಬಿಟ್ರು ಅವರು. ಕರಡಿ ಹಳ್ಳ ಸ್ಟೇಟ್ ಐತಿ, ಅವ್ನು ಹಿಂಗ್ ತಿರುಗ್ಬಿಟ್ರ. ಅಲ್ಲಿ ಒಂದ್ ಇಪ್ಪತ್ತು ಮನಿ ಹಾಳಾಗಿ ಹೋದು. ಅವ್ರು ಬಂದು ನಮ್ಮ ಮುಂದೆ ಹೇಳಿದ್ರು, ಸರ ನಮ್ ಹಿಂಗ್ ಮಾಡಾಕತ್ತಾರ ಇವ್ರು ಎಲ್ಲಾರು ಏನೋ ಮರಳು ಮಾಫಿಯಾದವ್ರು. ಇದಕ್ಕೆ ಯಾರು ಕ್ರಮ ತಗೋ? ಪೊಲೀಸರಂತೂ ವ್ಯವಸ್ಥೆ ಸರಿ ಇಲ್ಲ ಐತೆ. ನಾವು ಗಾಡಿ ಹಿಡಿದ್ವಿ ಹನ್ನೆರಡು ಗಂಟೆಗೆ, ನಾವು ಹುಡು ಹುಡುಗರು ಹುಡುಗರು ಹೋಗಿ ಗಾಡಿ ಹಿಡಿದು ಒಬ್ರು ಸಹಿತ ಬರಾಕ್ತಾ ಇಲ್ಲ, ಎಲ್ಲರೂ ಶಾಮಿಲ್.
ಈಗ ಆತನ ಪರಿಸ್ಥಿತಿ ಏನು? ಬಡವರು ಒಂದ್ ಮನಿ ಕಟ್ಬೇಕಂತಂದ್ರ ಐವತ್ ಸಾವಿರ ರೂಪಾಯಿ ಕೊಡಲಿ ಏನೋ ಟ್ರಿಪ್ ಹೇಳ್ತಾರ, ಇಪ್ಪತ್ತೈದು ಸಾವಿರ ರೂಪಾಯಿ ಟ್ರಿಪ್ ಹೇಳ್ತಾರೆ. ಅದು ಮನ್ಸಿಗೆ ಬಂದಾಗ ಹೇಳ್ತಾರ. ಇಲ್ಲೇ ಸರ್ಕಾರಕ್ಕೆ ಮೋಸ ಮಾಡೋ ಕೆಲಸ. ಟ್ರಿಪ್ಪಿಗೆ ಎಷ್ಟು ಕಟ್ತೀರಪ್ಪ ಅಂತ ಕೇಳಿದ್ರೆ ಹೇಳಲ್ಲ. ಇಂಥ ಒಂದು ವ್ಯವಸ್ಥೆ ನಡೀತಾ ಇದೆ. ಸಾರ್ವಜನಿಕರಿಗೆ ಮರಳು ಎಲ್ಲರಿಗೂ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಹೋರಾಟ ಅದ. ಅವ್ರ ಉದ್ದೇಶಪೂರ್ವಕ ಅವ್ರು ತೊಂದರೆ ಮಾಡ್ಬೇಕಂತಲ್ಲ. ಹಾಗಾಗಿ ಮೊನ್ನೆ ತಹಶೀಲ್ದಾರರು ಒಂದು ವರ್ಷ ಕಾಲ ಮರಳು ದಂಧೆಯನ್ನ ಮಾಡ್ಕೊಂಡು ಹೋಗಿದಾರ. ನನ್ನ ಉದ್ದೇಶ ಇಷ್ಟೇ, ಎಲ್ಲಿ ಲೀಸ್ ತಗೊಂಡಿದಾರೋ ಅದನ್ನ ಬಿಡ್ತಾರ, ಬೇರೆ ಕಡೆಗೆ ಮರಳು ತೆಗಿತಾರ. ಯಾರು ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಭೂಮಿಯನ್ನು ಕೊಟ್ಟಿದಾರೋ ಅವ್ರ ಮೇಲೆ ಫಸ್ಟ್ ಕ್ರಿಮಿನಲ್ ಕೇಸ್ ಆಗ್ಬೇಕು, ಅವ್ರ ಮೇಲೆ ದಂಡ ಆಗ್ಬೇಕು. ಯಾರು ತೆಗಿತಾರೋ ನೀವೇ ಕಂಪ್ಲೇಂಟ್ ದಾರಾಗಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು. ಸರ್ಕಾರಕ್ಕೆ ರಾಜಧನವನ್ನು ಕಟ್ಟಬೇಕು. ಇದು ಬಿಟ್ರೆ ನಮ್ಮ ಹೋರಾಟದ ಉದ್ದೇಶ ಹೇಳ್ತಾ ಇದೆ. ಹಾಗಾಗಿ ಮಾನ್ಯ ತಹಶೀಲ್ದಾರ್ ಸಾಹೇಬರು, ನಿಮ್ಮ ಜವಾಬ್ದಾರಿಯನ್ನ ನಾವು ಹೇಳ್ತಾ ಇದ್ದೀವಿ, ತಮಗೆ ಗೊತ್ತಿದೆ. ದಯವಿಟ್ಟು ಹೋರಾಟ ಮುಗಿದ ತಕ್ಷಣ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಬೇಕು. ಯಾವುದೇ ಪರಿಸ್ಥಿತಿಯಲ್ಲಿ ಒತ್ತಡಕ್ಕೆ ಒಳಗಾಗಿ ತಾವೇನಾದ್ರೂ ಕ್ರಮ ತಗೊಳ್ಳದೇ ಇದ್ರ ತಮ್ಮ ಮೇಲೆ ನಾನೇ ಹೈಕೋರ್ಟ್ ನಲ್ಲಿ ಪಿ ಆರ್ ಮಾಡ್ತೀನಿ. ಇದು ಒಂದು ಶತಸಿದ್ಧ ನಾವು ಬಹಿರಂಗವಾಗಿ ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ಒಂದು ವ್ಯವಸ್ಥೆಯನ್ನು ನಾವು ಸರಿಯಾಗಿ ಕಟ್ಟಿ ಅದನ್ನ ಹತ್ತಿಕ್ಲಿಕ್ಕೆ ಅಂತಂದ್ರ ಅದು ದೊಡ್ಡದಾಗಿ ಬೆಳ್ಕೊಂಡು ಹೋಗ್ತದೆ. ಇವತ್ತು ಮರಳು ಮಾಹಿತಿ ಇಡೀ ರಾಜ್ಯದಲ್ಲಿ ತಹಶೀಲ್ದಾರ್ನ ಸಹಾಯ ಮಾಡುವಂತ ಪ್ರಕರಣ ಇದು ಒಂದು ಹಾಸನ ಜಿಲ್ಲೆದೊಳಗೆ ನಿಮ್ಮಂತರ ಸಹಾಯ ಇದು ನಾವು ಕೊಡ್ತೀವಿ ಅಂತ ಮೇಡಮ್ ಅವ್ರು ಮಾತಾಡಿದ್ದೆ ಮೊನ್ನೆ. ಇದನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಸಹಿತ ರಕ್ಷಣಾ ನಿಮ್ ಜೊತೆ ಇರುತ್ತೆ. ಮೇಡಮ್ ಅವರನ್ನ ಮಹಿಳಾ ಅಧಿಕಾರಿಯಾಗಿ ಅವ್ರನ್ನ ಇಲ್ಲಿ ತರ ಮಾಡಿಬಿಟ್ಟಿದ್ರು. ಇವತ್ತು ಹುಲಿ ಆಗ್ಯಾರ ಅಂತ ಕಾರಣ ರಕ್ಷಣಾ ನಿಮ್ಮಿಂದ ಐತೆ ಅಂತ ಪ್ರಕಾರ. ಹಾಗಾಗಿ ಕೆಲಸ ಮಾಡೋರು ಕೆಲಸ ಮಾಡೋರಿಗೆ ರಕ್ಷಣಾ ವೇದಿಕೆ ಅವಕಾಶ ಕೊಡುತ್ತೆ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿ ಗ್ರಾಮದಲ್ಲಿ, ಇಡೀ ರಾಜ್ಯದಲ್ಲಿ ಐತಿ, ಒಳ್ಳೆ ಹೆಸರು ಬರುತ್ತೆ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ. ಹಾಗಾಗಿ ಬರುವಂತ ತೀರ್ಮಾನದಲ್ಲಿ ತಾವೆಲ್ಲರೂ ಸಹಿತ ಬಹಳ ಜವಾಬ್ದಾರಿಯಿಂದ ನಾವು ಮಾಡ್ತಕ್ಕಂಥ ಹೋರಾಟವನ್ನ ಕೈಗೆತ್ತಿಕೊಳ್ಬೇಕು. ಅಷ್ಟೇ ರೀತಿಯಿಂದ ಅದನ್ನು ಜಾರಿಗೆ ತರಬೇಕು. ಜಾರಿಗೆ ತರದೇ ಇದ್ರೆ ಪದೇ ಪದೇ ರಕ್ಷಣಾ ವೇದಿಕೆ ಹೋರಾಟ ಮಾಡ್ಲಿಕ್ಕೆ ದಾಟಲ್ಲ, ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ಬೇಕು. ಇನ್ನು ಒಂದು ವಾರದಲ್ಲಿ ಎಲ್ಲಾ ಮರಳು ಮಾಫಿಯಾದ ಎಷ್ಟು ಮಂದಿ ತೆಗೆದಾರೋ ಅಲ್ಲಿ ವಿಸಿಟ್ ಮಾಡ್ಬೇಕು. ಅವ್ರು ಎಷ್ಟು ಅರ್ಜಿ ಅರ್ಜಿ ತೆಗೆದಾರೋ ಮೈನ್ಸ್ ಅಂತ ಗೊತ್ತಿರುತ್ತೆ, ಎಷ್ಟು ತೆಗೆದಾರೋ ಅವ್ರು ಎಷ್ಟು ಮಾರಾಟ ಮಾಡ್ಯಾರೋ ಅಷ್ಟು ದಂಡವನ್ನೆಲ್ಲ ಕಟ್ಟಬೇಕು. ಕಟ್ಟದೆ ಹೋದ್ರೆ ನಾವು ನಿಮ್ಮ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಡ್ತೀವಿ, ಹೋರಾಟವನ್ನು ಮಾಡ್ತೀವಿ, ತಮ್ಮ ಬಗ್ಗೆ ಸಹಿತ ಕ್ರಮ ತಗೊಳ್ಳಿಕ್ಕೆ ತಯಾರಿದ್ದೀವಿ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ನನ್ನ ಕಾರ್ಯಕರ್ತರು ಇವತ್ತು ಸೇರಿದ್ದೀರಿ, ಜಿಲ್ಲೆಯಿಂದ ಬಂದಿದ್ದಾರೆ, ಸಾರ್ವಜನಿಕರು.
ಸಿ ಸಿ ಟಿವಿ ಇರಬೇಕು ಅಂತ ಇದೆ, ಜಿ ಪಿ ಎಸ್ ಇರಬೇಕು ಅಂತ ಇದೆ, ನೆಕ್ಸ್ಟ್ ಏನಿದೆ ಅಂದ್ರೆ ವೇ ಬ್ರಿಡ್ಜ್ ಇಡಬೇಕು ಅಂತ ಇದೆ. ಎಲ್ಲಿದಾವ? ಒಂದಾದ್ರೂ ನೀವು ಪರಿಶೀಲಿಸಿದ್ರ?
ಸಿ ಸಿ ಟಿವಿನೂ ಹಾಕಿದ್ದಾಳೆ ಮತ್ತೆ.
ಬರ್ರಿ ನಾವು ಸ್ಥಾನಕ್ಕೆ ಹೋಗಿ ಹೋಗೋಣ ಸರ್ ಈಗ.
ಖಂಡಿತ.
ನಾವು ಎಲ್ಲವೂ ಕೂಡ
ಈಗ ನೀವೇನು ಹೇಳಿದ್ರಲ್ಲ, ಆ ಪಾಯಿಂಟನ್ನು ತಿಳ್ಕೊಂಡಿದ್ದೀರಾ. ನಾನು ವಿಸಿಟ್ ಮಾಡಿರೋಂಥ ಎರಡು ಮೂರು ಪಾಯಿಂಟ್ಗಳು
ಅಲ್ಲ, ನೀವು ಹೋದತ್ನಾಗ ಎಬ್ರಿಸ್ ಇದ್ರು ಅಷ್ಟೇ ಅಲ್ರಿ, ಅಲ್ಲಿ ಸಿ ಸಿ ಕ್ಯಾಮ್ರಾ ದಿನ ಅದು ವರ್ಕ್ ಆಗ್ತದೋ ಇಲ್ಲೋ ಅದು.
ಅದನ್ನು ನಾವು ಹೋದಾಗ ಚೆಕ್ ಮಾಡ್ತೀವಿ.
ಈಗ ನಾ
ಅಲ್ಲ, ನೀವು ಬರ್ತೀರ ಅಂದಾಗ ಅವ್ರು ಏನ್ ಮಾಡ್ತಾರೆ, ಸಿದ್ಧ ಮಾಡ್ಕೊಂಡಿರ್ತಾರ.
ಅವತ್ತೊಂದು ದಿನ ಒಂದು ತಾಸು ಅಷ್ಟು ಯೂಸ್ ಮಾಡಿ ಆಮೇಲೆ ಇರಂಗಿಲ್ಲ ಸರ್.
ಅಲ್ಲಲ್ಲ, ಈಗ ನೀವು ಬರ್ತೀರಿ ಅನ್ನುವಂತ ಮಾಹಿತಿ ಆಧಾರದ ಮೇಲೆ ವೇ ಬ್ರಿಡ್ಜ್ನು ಇರ್ತಾ, ಸಿ ಸಿ ಟಿವಿನೂ ಇರ್ತಾ. ಅದ್ ನೀವು ಹೋದ ನಂತರ ನಂತರ ಏನಾಗತ್ತ ಅಂದ್ರೆ ಸಿ ಸಿ ಟಿವಿ ಮತ್ತು ವೇ ಬ್ರಿಡ್ಜ್ಗಳು ಇದ್ದಿದ್ದನ್ನು ನಾವು ಕಂಡಿಲ್ಲ.
ಏ ಒಂದೇ ತಾಸ್ನಾಗ ಇರಂಗಿಲ್ಲ ಅದು.
ಅದ್ರ ಬಗ್ಗೆ ಆ ಥರ ಏನಾದ್ರು
ಅಲ್ಲ ಸರ್, ಈಗ ಒಂದೇ ಗಾಡಿ ಪರ್ಮಿಟ್ ಮ್ಯಾಗ ಹೆಚ್ಚಿನ ಗಾಡಿ ಓಡಿಸ್ತಾರ ಅಂತ ಆರೋಪ ಐತಿ.
ಆಯ್ತು, ಈಗ ಒಂದು
ಏನು
ಈಗ ಒಂದೇ ಗಾಡಿ ಮ್ಯಾಗ ಒಂದೇ ಪರ್ಮಿಟ್, ಆಮೇಲೆ ಹೆಚ್ಚಿನ ಗಾಡಿ ಅದೇ ಒಂದ್ ನಂಬರ್ ಮ್ಯಾಗ ಹೊಡಿಕತ್ತಾರ ಅಂತ ಆರೋಪ ಐತಿ.
ಒಂದೇ ಪರ್ಮಿಟಲ್ಲಿ ಎರಡೆರಡು ಟ್ರಿಪ್ ಹೊಡಿತಿದ್ದಾರೆ ಅನ್ನೋದು.
ಅಲ್ಲ, ಈಗ ಇವರು ರಕ್ಷಣಾ ವೇದಿಕೆ
ಮರಳು ಪಾಯಿಂಟ್ಗಳೆಲ್ಲ ಥ್ರೂಔಟ್, ಬರೀ ಬಾಗಲಕೋಟೆ ಡಿಸ್ಟಿಕ್ ಅಲ್ಲ, ಥ್ರೂಔಟ್ ಕರ್ನಾಟಕದಲ್ಲಿ ಮರಳು, ಕಲ್ಲು, ಗ್ರಾನೈಟು, ಐರನ್ ಓರು ಯಾವುದೇ ವೆಹಿಕಲ್ಗಾದ್ರೂ ಕೂಡ ಈಗ ಜಿ ಪಿ ಎಸ್ ಫಿಟ್ ಮಾಡಿದ್ದಾರೆ. ಥ್ರೂಔಟ್ ಕರ್ನಾಟಕದಲ್ಲಿ ಮೈನ್ಸ್ ಅಂಡ್ ಜಿಯಾಲಜಿ ಕಡೆನೇ one state one G P S ಅಂತೇಳಿ ಸಾಫ್ಟ್ವೇರ್ ಮಾಡಿಬಿಟ್ಟು ಅದಕ್ಕೋಸ್ಕರ ಸಪ್ರೇಟ್ ಒಂದು ಏಜೆನ್ಸಿ ಮಾಡಿದ್ದಾರೆ. ಪ್ರತಿಯೊಂದು ವೆಹಿಕಲಲ್ಲೂ ಕೂಡ ಜಿ ಪಿ ಎಸ್ ಫಿಟ್ ಆಗಿರುತ್ತೆ. ಆ
ಮಾಡಿ ಈಗ
ಸರ್, ಕರ್ನಾಟಕ ರಕ್ಷಣಾ ವೇದಿಕೆ ತಮ್ಮ ಗಮನಕ್ಕೆ ತರುವುದಕ್ಕಿಂತ ಪೂರ್ವದಲ್ಲಿ ಹುನಗುಂದ ಮತ್ತು ಇಳಕಲ್ ಅವಳಿ ತಾಲೂಕಿನಲ್ಲಿ ಜೀರೋ ಪಾಯಿಂಟ್ಗಳ ಮೇಲೆ ಎಷ್ಟು ಕ್ರಮ ತೆಗೆದುಕೊಂಡಿದ್ದೀರಿ
ಕ್ರಮ ಕಳೆದ ಒಂದು ವರ್ಷದಲ್ಲಿ ಆಗಿದೆ, ಇಲ್ಲ ಅಂತಲ್ಲ. ಈಗ ವಿತೌಟ್ ಪರ್ಮಿಟ್ ಇರತಕ್ಕಂಥ
ಸರ್?
ಇತ್ತೀಚಿನ ದಿನಗಳಿಗೆ ಸರ್.
ವಿತಿನ್ ವಿತೌಟ್ ಪರ್ಮಿಟ್ ಇರ್ತಕ್ಕಂಥ ಪಾಯಿಂಟ್ಗಳ ಮೇಲೆ ಪಿ ಸಿ ಆರ್ ಮಾಡಿದ್ದೀವಿ, ಕೋರ್ಟ್ ಕೇಸ್ ದಾಖಲೆ ಮಾಡಿದ್ದೀವಿ. ಮತ್ತು ಆಯಾ ಪಟಾ ಲ್ಯಾಂಡ್ಗಳಿಗೆ ಸಂಬಂಧಪಟ್ಟ ಹಾಗೆ ಅವ್ರು ಎಷ್ಟು ಪ್ರಮಾಣದಲ್ಲಿ ಮರಳು ತೆಗೆದಿದ್ದಾರೆ ಅವ್ರನ್ನ ಕ್ವಾಂಟಿಫಿಕೇಶನ್ ಮಾಡಿ ಆ ಜಮೀನು ಓನರ್ಗಳ ಮೇಲೆ ಗೂಂಡಾ ಕೇಸ್ ಕೂಡ ವ್ಯವಸ್ಥೆ.
ಅದೇ ಎಷ್ಟು ಕೇಸ್ಗಳಾಗಿದ್ದಾವೆ
ಕೇಸ್ಗಳ ಡೀಟೇಲ್ಸು ನಾನು ಹೇಳ್ತೀನಿ.
ಏನ್ ತಗೋಬೇಕು
ನನಗೆ
ಹೇಳ್ರಲ್ಲ, ನಮ್ ಗಮನಕ್ಕಿಲ್ಲ.
ಸರ್, ಅದ ತಗೋಬೇಕು. ಅದೇ ಅಲ್ಲ, ನಿಮ್ಗೆ ಗೊತ್ತಿಲ್ಲಾರ್ದ ಕೇಸ್ ಆಗಿದಾವ?
ಡೀಟೇಲ್ಸ್ ಅಂತೂ ಇದೆ, ಪ್ರತಿಯೊಂದು ಇದೆ.
ಅಲ್ಲ, ನಿಮ್ಗೆ ಗೊತ್ತಿಲ್ಲಾರ್ದ ಕೇಸ್ ಆಗಿದಾವ?
ವರ್ಕ್ ಮಾಡಿರೋದು ಇದೆ, ಕೇಸ್ ಮಾಡಿರೋದು ಇದೆ.
ಅಲ್ಲ, ನಿಮ್ಗೆ ಗೊತ್ತಿದ್ದೆ ಕೇಸ್ ಆಗಿದಾವ ತಾನೇ?
ನನಗೆ ಗೊತ್ತಿರೋ ಹಾಗೆ ಕಳೆದ ಕಳೆದ
ನೀವೇ ಮಾಡಿದಿರಲ್ಲ ಕೇಸ್.
ಅಲ್ಲ ಸರ್, ಸರ್ ಒಂದ್ ಸೆಕೆಂಡ್, ಈಗ ಕ್ರಮ ಕೈಗೊಂಡ್ರಿ ಅಂತ ಹೇಳ್ತೀರಿ ನೀವು,
ಮಾರ್ಚಿಂದ ಇಲ್ಲಿವರೆಗೂ ಒಟ್ಟು ಎರಡು ಕಡೆಗೆ ಪಿ ಸಿ ಆರ್ ಮಾಡಿದ್ದೀವಿ.
ಕ್ರಮ ಕೈಕೊಂಡಿನಿ
ಕ್ರಮ
ಅಂಕಿ ಸಂಖ್ಯೆ
ಅನ್ನೋದಾದ್ರೆ ಎಷ್ಟು
ಕೈಗೊಂಡಿರೋದು
ಬೇಕಲ್ಲ ಸರ್?
ಪ್ರಕರಣಗಳು ದಾಖಲಾಗಿದ್ದಾವೆ?
ಪೆನಾಲ್ಟಿ ಪೆನಾಲ್ಟಿ ಕೂಡ ಇದೆ, ಪೆನಾಲ್ಟಿನೂ ಹಾಕಿದ್ವಿ.
ಅಲ್ಲ, ಒಂದ್ ಅಂಕಿ ಸಂಖ್ಯೆ ಬೇಕಲ್ಲ ಸರ್ ಅದಕ್ಕೆ ಹಂಗ.
ಎಷ್ಟು ಪ್ರಕರಣಗಳು ದಾಖಲಾಗಿವೆ
ಆ ಥರ ನಿಮಗೆ ತಾಲೂಕು ವೈಸ್ ಬೇಕು ಅಂದರೆ ಹೇಳ್ತೀನಿ ನಿಮಗೆ ಸಮಸ್ಯೆ.
ಅಲ್ಲ, ನಮಗೆ ಈಗ ಹುನಗುಂದ ತಾಲೂಕಿಂದ ಹೇಳ್ರಿ ಸರ್.
ಹುನಗುಂದ್ ಮತ್ತು ಇಳಕಲ್?
ಇಳಕಲ್ ತಾಲೂಕು
ಹುನಗುಂದ ಮತ್ತು ಇಳಕಲ್ ಎರಡು ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಕಳೆದ ಒಂದು ವರ್ಷದಲ್ಲಿ ನಿಯರ್ಲಿ ಮೂವತ್ತೈದರಿಂದ ನಲವತ್ತು ಲಕ್ಷದವರೆಗೂ ಪೆನಾಲ್ಟಿ ನಾವು ಕಲೆಕ್ಟ್ ಮಾಡಿದ್ವಿ. ಇದು ಬಾಗಲಕೋಟೆ ಡಿಸ್ಟಿಕ್ನಲ್ಲಿ ಒಂದೂವರೆ ಕೋಟಿ ತನಕನೂ ಕನೆಕ್ಷನ್ ಆಗಿದೆ. ಜಸ್ಟ್ ಹುನಗುಂದ ಮತ್ತು ಇಳಕಲ್ ಮಾತ್ರ ತಾಲೂಕಿಂದ ಹೇಳೋದಾದ್ರೆ ಮೂವತ್ತೈದರಿಂದ ನಲವತ್ತು ಲಕ್ಷದವರೆಗೂ ಪೆನಾಲ್ಟಿ ಕಲೆಕ್ಟ್ ಮಾಡಿದ್ವಿ.
ಇದು ಪೆನಾಲ್ಟಿ ಆಯ್ತು ಸರ್. ಕೇಸ್
ಪೆನಾಲ್ಟಿ ಓಕೆ ಸರ್, ಪ್ರಕರಣಗಳು ಎಷ್ಟು ದಾಖಲಾಗಿವೆ?
ಪ್ರಕರಣಗಳಿಗೆ ಸಂಬಂಧಪಟ್ಟಾಗ ನಾವು ಎರಡು ಕಡೆ ಪಿ ಸಿ ಆರ್ ದಾಖಲೆ ಮಾಡಿದ್ವಿ. ಆ ಲ್ಯಾಂಡ್ ಓನರ್ ಎರಡು ಎರಡು ಕಡೆ.
ಎರಡೇ ಎರಡೇ ಪ್ರಕರಣಗಳು ದಾಖಲಾಗಿರೋದು.
ಸಿವಿಯರ್ ಇರೋವಂಥದ್ದು ದಂಡ ಅದಕ್ಕಿಂತ ಮುಂಚೆ ಇದಕ್ಕಿಂತ ಮುಂಚೆ ಇದಕ್ಕಿಂತ ಮುಂಚೆ ನಮಗೆ ಎರಡು ಆಪ್ಷನ್ಸ್ ಇರ್ತದೆ.
ರಕ್ಷಣಾ ವೇದಿಕೆ ಗಮನಕ್ಕೆ ತರುವುದಕ್ಕಿಂತ ಪೂರ್ವದಲ್ಲಿ ಎರಡೇ ಎರಡು ಕೇಸ್ಗಳು ಹುನಗುಂದ ಇಳಕಲ್ ತಾಲೂಕಿನಲ್ಲಿ ಆಗಿರುವಂತದ್ದು.
ಒಂದು, ಪಟ್ಟಾ ಲ್ಯಾಂಡ್ ಓನರ್ ಆದರೆ ಅವ್ರಿಗೆ ಬೋಜ ಕೂರಿಸುವಂಥ ವ್ಯವಸ್ಥೆ, ಅದನ್ನು ಸುಮಾರು ಒಂಬತ್ತರಿಂದ ಹತ್ತು ಪ್ರಕರಣಗಳಿಗೆ ಮಾಡಿದ್ದೀವಿ. ಅದು ಕೋರ್ಟಲ್ಲಿ ದಾಖಲೆ ಮಾಡುವಂಥದ್ದಲ್ಲ. ಇನ್ನು ಜಾಸ್ತಿ ಪ್ರಮಾಣ ಇರುವಂಥ ಕೇಸ್ಗಳಿಗೆ ಸಂಬಂಧಪಟ್ಟಾಗ ಎರಡಕ್ಕೆ ನಾವು ಆಲ್ರೆಡಿ ನ್ಯಾಯಾಲಯದಲ್ಲಿನೇ ಪಿ ಸಿ ಆರ್ ದಾಖಲೆ ಮಾಡಿದ್ದೀವಿ. ಪೆನಾಲ್ಟಿ ಹಾಕೋದು ಒಂದು, ಬೋಜ ಕೂರಿಸೋದು ಒಂದು, ತುಂಬಾ ಸಿವಿಯರ್ ಇರುವಂಥ ಪ್ರಕರಣಗಳಿಗೆ ಪಿ ಸಿ ಆರ್ ದಾಖಲೆ ಮಾಡೋದು, ಮೂರು ಥರದ ಆಪ್ಷನ್ಸ್ ನಮಗಿದಾವೆ. ಜೊತೆಗೆ ತಹಶೀಲ್ದಾರ್ ಅವ್ರ ಕಡೆಯಿಂದ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೂಡ ಆ ಕನ್ಸರ್ನ್ಡ್ ಪಟಾ ಲ್ಯಾಂಡ್ ಓನರ್ಗಳಿಗಾಗಲಿ ಮತ್ತೆ ಈ ವೆಹಿಕಲ್ಗಳಿಗಾಗಲಿ ದಂಡ ವಿಧಿಸೋದನ್ನ ಅವ್ರ ಕಡೆಯಿಂದನೂ ಮಾಡಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟಿಂದನೂ ಕೂಡ ಪೆನಾಲ್ಟಿ ವಿಧಿಸುವಂಥ ಕೆಲಸನೂ ಮಾಡಿದ್ದಾರೆ. ಇದು ತಾಲೂಕು ಮಾನಿಟರಿಂಗ್ ಕಮಿಟಿ ಅಂತ ಹೇಳಿದೆ.
ಹಾಗಾದ್ರೆ ಕಂದಾಯ ಇಲಾಖೆಯಿಂದ ಎಷ್ಟು ಪ್ರಕರಣಗಳು ದಾಖಲಾಗಿದೆ ಸರ್?
ತಾಲೂಕು ಸ್ಯಾಂಡ್ ಮಾನಿಟರಿಂಗ್ ಕಮಿಟಿನಲ್ಲಿ ಯಾರ್ಯಾರು ಇದ್ದೀವಿ ಎಲ್ಲರೂ ಸೇರಿ ವರ್ಕ್ ಮಾಡ್ತಾ ಇದ್ದೀವಿ.
ಈಗ ಬಂದಾರ ಅವರು. ಬೋಜಾ ಕುಂದ್ರಿಸಿರಲ್ಲ, ಎಷ್ಟು?
ಸರ್, ಇವಾಗ ಪರವಾನಗಿ ಸಹಿತವಾಗಿ ಇವತ್ತು ಗಣಿ ಮತ್ತು ಭೂ ವಿಜ್ಞಾನದಿಂದ ಪರವಾನಗಿ ಪಡೆದುಕೊಂಡು ಹುನಗುಂದ ಮತ್ತು ಇಳಕಲ್ ತಾಲೂಕುಗಳಲ್ಲಿ ಎಷ್ಟು ಪಾಯಿಂಟ್ಗಳಿದಾವೆ?
ಹದಿನಾರು ಪಾಯಿಂಟ್ ವರ್ಕ್,
ಹದಿನಾರು ಪಾಯಿಂಟ್. ಹದಿನಾರು ಪಾಯಿಂಟ್ಗಳು ಕೂಡ ಯಥಾಸ್ಥಿತಿ ಯಥಾ ಸ್ಥಳಗಳಲ್ಲಿ ನಡೀತಾವೋ ಅಥವಾ ಬೇರೆ ಸ್ಥಳಗಳಲ್ಲಿ ನಡೀತಾವೋ?
ಹದಿನಾರು ಪಾಯಿಂಟ್ ಅಲ್ಲಿ ಇಲ್ಲ, ಅದೇ ಪ್ಲೇ ಅದೇ ಪ್ಲೇಸಲ್ಲೇ ನಡೀತಿದ್ದಾವೆ.
ನೀವು ತಾವು ಗಮನಿಸಿದ್ರಾ
ಅವುಗಳದ್ದು ಅವುಗಳದ್ದು ಕೂಡ ಸರ್ವೆ ಆಗಿದೆ. ಪ್ರತಿಯೊಂದು ಬ್ಲಾಕ್ಗಳದ್ದು ಕೂಡ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ, ಪೊಲೀಸ್ ಮತ್ತೆ ಫಾರೆಸ್ಟ್ ನಾಲ್ಕು ಮತ್ತೆ ಮೈನ್ಸ್ ಅಂಡ್ ರೆವಿನ್ಯೂ ನಾಲ್ಕು ಡಿಪಾರ್ಟ್ಮೆಂಟ್ಗಳ ಕಡೆಯಿಂದ ಪ್ರತಿಯೊಂದು ಪಾಯಿಂಟನ್ನು ಕೂಡ ಜಿ ಪಿ ಎಸ್ ಮತ್ತು ಸರ್ವೆ ಮಾಡಿದ್ದೀವಿ. ಸರ್ವೆಗಳಲ್ಲಿ ಏನು ರಿಪೋರ್ಟ್ ಬರ್ತದೆ, ಆ ರಿಪೋರ್ಟ್ ಪ್ರಕಾರ ಆ ರಿಪೋರ್ಟ್ ಬೇಸ್ಡ್ ಆನ್ ಅವರಿಗೆ ಪೆನಾಲ್ಟಿ ಹಾಕೋದು ಅಥವಾ ಆ ಪಾಯಿಂಟ್ ಬಂದ್ ಮಾಡೋದು ಅಥವಾ ಆ ಪಾಯಿಂಟ್ಗಳ ಮೇಲೆ ಕೋರ್ಟ್ ಕೇಸ್ ದಾಖಲೆ ಮಾಡೋದು, ಇದನ್ನ ನಾವು ಮಾಡ್ತೀವಿ.
ಸರ್? ಇನ್ನೊಂದು ಈ ಕರಡಿ ಒಂದು ಪಾಯಿಂಟ್ ಇದೆ. ಕರಡಿ ಪಾಯಿಂಟ್ ಅಲ್ಲಿ ಉಸುಕು ಎತ್ತಿಲ್ಲ. ಅದ್ರ ಅಪೋಸಿಷನ್ ಏನಾಗ್ತಾ ಇದೆ ಅಂತ ಜೀರೋ ಪಾಯಿಂಟ್ ಅಲ್ಲಿ ಏನ್ ಮಾಡ್ತಾರೆ ಅಂತ ಉಸುಕು ಎತ್ತಾರೆ.
ಕರಡಿ
ಅದಕ್ಕೆ ಏನ್ ಕ್ರಮ ತಗೊಂಡಿದ್ದೀರಾ
ಕರಡಿ ವಿಲೇಜ್ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೂ ಏಳು ಲಕ್ಷ ಪೆನಾಲ್ಟಿ ಬಿದ್ದಿದೆ ಅವರು. ಈಗ ಆಲ್ರೆಡಿ ಎರಡು ಸಲ ನೋಟಿಸ್ ಕೂಡ ಇಶ್ಯೂ ಮಾಡಿದ್ವಿ. ಅದು ಕಂಟಿನ್ಯೂಷನ್ ಆಯಿತು ಅಂತ ಹೇಳಿದ್ರೆ ಅದನ್ನ ನಮ್ಮ ತಾಲೂಕು ಸ್ಯಾಂಡ್ ಮಾನಿಟರಿಂಗ್ ಕಮಿಟಿಲಿ ಇಟ್ಕೊಂಡು ಅದ್ರ ಬಗ್ಗೆ ನೆಕ್ಸ್ಟ್ ಏನು ಅದನ್ನ ರದ್ದು ಮಾಡೋದ ಅಥವಾ ಅವ್ರ ಮೇಲೆ ಪೆನಾಲ್ಟಿ ಹಾಕೋದ ಅನ್ನೋದನ್ನ ತಾಲೂಕು ಸ್ಯಾಂಡ್ ಮಾನಿಟರಿಂಗ್ ಕಮಿಟಿನಲ್ಲಿ ಇಟ್ಕೊಂಡು, ಅದಕ್ಕೆ ಎ ಸಿ ಅವರ ಅಧ್ಯಕ್ಷತೆ ಇರ್ತಾರೆ, ಆ ಕಮಿಟಿನಲ್ಲಿ ಇಟ್ಕೊಂಡು ಅದ್ರ ಏನು ತೀರ್ಮಾನ ಆಗುತ್ತೆ ಅದ್ರ ಮೂಲಕ ನಾವು ಕ್ರಮ ತಗೋತೀವಿ.
ಇವಾಗ ಸರ್? ಇನ್ನೊಂದು ಇನ್ನೊಂದು ಒಂದು ನಿಮಿಷ ಸರ್. ಇವಾಗ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ.